ಮಂಡ್ಯ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಪತ್ರಿಕಾ ಮಿತ್ರರು ಹಾಗೂ ಹಿತೈಷಿಗಳ ಬಳಗದ ವತಿಯಿಂದ ಕೆಕೆ ಶೆಟ್ಟಿ ಕುತ್ತಿಕಾರ್ ಪ್ರಶಸ್ತಿ ಪುರಸ್ಕೃತ ಹಿರಿಯ ಪತ್ರಕರ್ತ ಮತ್ತೀಕೆರೆ ಜಯರಾಮ್ ಹಾಗೂ ಎಚ್ ಕೆ ವೀರಣ್ಣಗೌಡ ಪ್ರಶಸ್ತಿ ಪುರಸ್ಕೃತ ಹಿರಿಯ ಪತ್ರಕರ್ತ ಬಸವರಾಜ ಹೆಗ್ಗಡೆ ಅವರಿಗೆ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿತ್ತು.
ಸುಮಾರು ನಲವತ್ತು ಮೂವತ್ತು ನಲವತ್ತು ವರ್ಷಗಳ ಒಡನಾಟ ನನ್ನದು ಮತ್ತೆ ಆತಂದು. ನಮ್ಮಲ್ಲಿ ಈ ಆಸ್ಥಾನ ಪಂಡಿತರು ಅಂತ ನಾವು ಕರ್ಕೊಳ್ತೇವೆ. ಆಸ್ಥಾನ ಪಂಡಿತರು ಅಂತ ದೇವಸ್ಥಾನಗಳಲ್ಲಿ ರಾಜ ರಾಜರ ಪ್ರಭುತ್ವದ ಅಡಿಯಲ್ಲಿ ಇರ್ತಾರೆ. ಹಾಗೆ ಇಡೀ ಕರ್ನಾಟಕ ಸಂಘದ ಗೆಳೆಯರ ಬಳಗದ ಇಡೀ ಜನದನಿಯ ಏನ್ ಸಂಘಟನೆಗಳು ನಾವು ಕಟ್ತೋ ಆ ಎಲ್ಲ ಸಂಘಟನೆಗಳಲ್ಲೂ ಕೂಡ ಅವನು ನಮ್ಮ ಆಸ್ಥಾನದ ಒಬ್ಬ ಪತ್ರಕರ್ತ ಪತ್ರಕರ್ತ ಅನ್ನೋದಕ್ಕಿಂತ ಛಾಯಾಗ್ರಾಹಕ ಅವನು, ಛಾಯಾಗ್ರಾಹಕ. ಆ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕಿದಂಥವ್ರು. ಯಾವಾಗಲೂ ಕೂಡ ನಾನು ತಮಾಷೆಯಲ್ಲಿ ಹೇಳ್ತಾ ಇರ್ತೇನೆ, ಹೆಗಡೆಗೂ ನನಗೂ ಇರುವ ನಂಟೇನು ಅಂತಂದ್ರೆ ಅವನು ಅವನ ಸಾಲ ಯಾವಾಗಲೂ ನನ್ನ ಮೇಲೆ ಇದ್ದೇ ಇರ್ತದೆ, ಅವನ ಋಣ ನನ್ನ ಮೇಲೆ ಯಾವಾಗಲೂ ಇದ್ದೇ ಇರ್ತದೆ. ಅದು ತೀರುವಾಗೇ ಇಲ್ಲ. ಬಹುಶಃ ತೀರುವುದು ಯಾವಾಗ ಅಂದ್ರೆ ಇವತ್ತು ನಾನು ಇರುವಾಗಬೇಕು, ಇಲ್ಲ ಆತ ಇರುವಾಗಬೇಕು. ಆ ತರದ ಒಂದು ನಿಕಟವಾದಂತಹ ಸಂಪರ್ಕವನ್ನ, ಸಂಬಂಧವನ್ನ ಇಟ್ಕೊಂಡಿದ್ದಾನೆ. ನನ್ನ ಬೆಳವಣಿಗೆಯಲ್ಲಿ ಅವನ ಪಾತ್ರವೂ ಇದೆ. ನನ್ನ ಬೆಳವಣಿಗೆಯಲ್ಲಿ ನಮ್ಮ ಕೃಷ್ಣ ಸ್ವರ್ಣಸಂದ್ರ ಇದ್ದಾನೆ, ಮತ್ತಿಕೆರೆ ಜಯರಾಮ್ ಇದ್ದಾರೆ, ರವಿ ಇದ್ದಾರೆ. ನಮಗೆ ಪತ್ರಿಕೋದ್ಯಮ ಪ್ರಾರಂಭ ಆದಾಗ ರವಿ ನಮ್ಮ ಮಂಡ್ಯಕ್ಕೆ ಬಂದಾಗ ಅತ್ಯಂತ ಒಳ್ಳೆಯ ವರದಿಗಾರನಾಗಿ ಒಳ್ಳೆಯ ಸುದ್ದಿಗಳನ್ನು ಕೊಡ್ತಾ ಇದ್ದದ್ದು ರವಿ. ಆಮೇಲೆ ನಮ್ಮ ಸಂಯುಕ್ತ ಕರ್ನಾಟಕದಲ್ಲಿದ್ದಂತ ಯಾರು ಹ? ಶ್ರೀಕಂಠು ಶ್ರೀಕಂಠು ರವಿ, ಮೃತ್ಯುಂಜಯ ಮುಂತಾದವರೆಲ್ಲ ಪತ್ರಿಕೋದ್ಯಮ ಹೇಗಿರಬೇಕು ಅಂತ ತೋರಿಸ್ಕೊಟ್ಟಂತವ್ರು. ಮಂಡ್ಯದ ನಮ್ಮ ಹುಡುಗರಿಗೆ ಪತ್ರಿಕೋದ್ಯಮ ಹೇಗಿರಬೇಕು ಅಂತ ತೋರಿಸ್ಕೊಟ್ಟಂತವ್ರು. ಆಮೇಲೆ ಬಂದಂತ ನಮ್ಮ ಮತ್ತಿಕೆರೆ ಜಯರಾಮ್ ಆ, ಅತ್ಯಂತ ಸಮರ್ಥವಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿದಂಥವ್ರು ಜಯರಾಮ್ ಅವರು, ನಿರ್ದಾಕ್ಷಿಣ್ಯವಾಗಿ ವರದಿಯನ್ನು ಸಲ್ಲಿಸಿದಂಥವ್ರು. ಇನ್ನು ನಮ್ಮ ಜಯಪೌಡ್ರ ಮಗ ಚೈತನ್ಯ ಕುಮಾರ್ ಅಂತಲೂ ಮುಂಗೋಪಕ್ಕೆ ಹೆಸರಾದಂಥವ್ರು, ಎದುರ್ತಾ ಇದ್ರು ಅವರು. ಅವ್ನು ಸುದ್ದಿ ಮಾಡ್ತಾನೆ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಮಾತಾಡುವಂಥದ್ದು. ಆ ರೀತಿಯಾದಂತಹ ಒಂದು ರೀತಿಯಲ್ಲಿ ನಮ್ಮ ಸಮಾಜವನ್ನ, ನಮ್ಮ ರಾಜಕಾರಣವನ್ನ, ಮಂಡ್ಯ ಜಿಲ್ಲೆಯ ರಾಜಕಾರಣವನ್ನ ಒಂದು ರೀತಿ ಕಂಟ್ರೋಲ್ ಆಗಿ ಇಟ್ಕೊಂಡು ಬಂದಂತಹ ಪತ್ರಕರ್ತರು ಬಹಳ ಜನ ಇದ್ದಾರೆ. ಬೆಳೆಯಲಿ. ನಮ್ಮ ಆ ಸ್ವತಂತ್ರವಾದಂತಹ ಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ ಮತ್ತಿಕೆರೆ ಜಯರಾಮ್. ಸ್ವತಂತ್ರವಾಗಿ ಪತ್ರಿಕೆಯನ್ನು ನಡೆಸೋದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತಿದೆ. ಅಂಥದ್ರಲ್ಲೂ ರಾಮನಗರವನ್ನು ಕೇಂದ್ರವಾಗಿಟ್ಕೊಂಡು ತುಂಬಾ ಅರ್ಥಪೂರ್ಣವಾಗಿ ಪತ್ರಿಕೆ ನಡೆಸ್ತಾ ಇದ್ದಾರೆ. ಅವ್ರಿಗೂ ದೇವರು ಒಳ್ಳೆಯದು ಮಾಡಲಿ. ಸನ್ಮಾನ್ಯ ಹೆಗಡೆ ಮತ್ತು ಮತ್ತಿಕೆರೆ ಜಯರಾಮ್ ಮಂಡ್ಯ ನೆಲದ ಒಂದು ಅಸ್ಮಿತೆಯನ್ನು ಕಾಪಾಡಿಕೊಂಡು ಬಂದಂಥವ್ರು ಅನ್ನುವ ಮಾತು. ಯಾಕೆಂದ್ರೆ ಯಾಕೆ ನಿಮ್ಮನ್ನ ನಾನು ತುಂಬಾ ಮೆಚ್ಕೊಳ್ತೇನೆ ಅಂತಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ, ಇದು ಅಪ್ರಸ್ತುತ ಅಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕೇಂದ್ರ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಡವಳಿಕೆಯನ್ನು ಕುರಿತು ಮೊತ್ತ ಮೊದಲಿಗೆ ಅತ್ಯಂತ ಸ್ಪಷ್ಟವಾಗಿ ಬರೆದಂಥವರು, ವಿರೋಧಿಸಿದಂಥವ್ರು ನೀವು. ಇವತ್ತು ಅದು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಆತ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ನಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿ, ಹೀನಾಯ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ನಾವು ಕಾಣ್ತದೆ. ನಿಮ್ಗೊಂದು ರೀತಿಯ ಧೈರ್ಯ ತಂದು ಕೊಟ್ಟಿದೆ ನಮಗೆ. ಇವತ್ತು ಮಂಡ್ಯ ಸಾಹಿತ್ಯ ಪರಿಷತ್ತನ್ನ ಬಹಳ ಕಷ್ಟಪಟ್ಟು ಹಿರಿಯರು ಕಟ್ಟಿ ಬೆಳೆಸಿದಂಥ ಸಾಹಿತ್ಯ ಪರಿಷತ್ತನ್ನ ಉಳಿಸುವಲ್ಲಿ ಮಂಡ್ಯ ತುಂಬಾ ಮುಂದಿದೆ ಎನ್ನುವಂಥ ಮಾತನ್ನ ನಾನು ನಿಮ್ಮ ಮುಂದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಕಾರಣಕರ್ತರಾದಂಥವರು ನಮ್ಮ ಪತ್ರಕರ್ತರು ಅಂತ ಹೇಳಿ.
ಕಾರ್ಯಕ್ರಮನ ಮಾಡಬೇಕು ಅಂತ ಹೊರಟಾಗ ಬಸವರಾಜ ಹೆಗಡೆಯವರು ಒಪ್ಪಿಗೆ ಕೊಡಲಿಲ್ಲ. ನಾವು ನಾಲ್ಕಾರು ಬಾರಿ ಕಾಡಿ ಬೇಡಿ ಅವ್ರನ್ನ ಒಪ್ಪಿಸುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾಕೆ ಅಂದ್ರೆ ಇವತ್ತು ಪ್ರಶಸ್ತಿಗೆ ಸನ್ಮಾನಕ್ಕೆ ಹಾತೊರೆಯುವಂತ ಸ್ಥಿತಿ ನಿರ್ಮಾಣವಾಗಿರುವಾಗ ಹಣ ಕೊಟ್ಟು ಅವರೇ ಸನ್ಮಾನ ಡಾಕ್ಟರೇಟ್ ಪಡೆಯುವಂತ ಹೀನಾಯ ಸ್ಥಿತಿ ಇರುವಂತ ಸಂದರ್ಭದಲ್ಲಿ ಅರವತ್ತು ವರ್ಷ ಸಂದೈತೆ ಬಸವರಾಜ ಹೆಗಡೆ ಒಂದು ಮೂವತ್ತು ವರ್ಷ ಈ ಸಾರ್ವಜನಿಕ ನಮ್ಮ ಮಾಧ್ಯಮ ಕ್ಷೇತ್ರದಲ್ಲಿ ಮೈಸೂರು ಜಿಲ್ಲೆಯಿಂದ ತಮ್ಮ ವೃತ್ತಿಯನ್ನು ಆರಂಭಿಸಿ ಮಂಡ್ಯ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದಾರೆ. ನನಗೆ ಅನೇಕ ಹಿರಿಯರು ಹೇಳ್ತಾರೆ, ಒಂದು ಸಂದರ್ಭದಲ್ಲಿ ಈ ಹತ್ತು ವರ್ಷದ ಹಿಂದೆ ಬಸವರಾಜ ಹೆಗಡೆ ಹೋಗದೆ ಹೋದ್ರೆ ಅವರು ಸಚಿವರಾದ್ರೂ ಆ ಕಾರ್ಯಕ್ರಮ ಅರ್ಧ ಗಂಟೆ ಆದ್ರೂ ಹೆಗಡೆ ಬಂದ್ಬಿಡ್ಲಿ ಅನ್ನುವಂತ ಒಂದು ಕಾಲ ಇತ್ತು. ಹೆಗಡೆ ಅವ್ರು ಬಂದು ಫೋಟೋಗ್ರಫಿ ತೆಗೆದ್ರು ಮಾತ್ರ ಆವತ್ತು ಆ ಕಾರ್ಯಕ್ರಮ ಉದ್ಘಾಟನೆ ಆಗ್ತಿತ್ತು. ಅಂತ ಒಂದು ಕಾಲಘಟ್ಟದಲ್ಲಿ ಹೆಗಡೆ ಅವರಿದ್ರು. ಆದ್ರೆ ಇವತ್ತೇನಾಗಿದೆ ಅನ್ನೋದನ್ನ ನಾವೇ ಅರ್ಥೈಸ್ಕೋಬೇಕು. ಇವತ್ತು ಮೊಬೈಲ್ ಹಾವಳಿಯಿಂದ ನೈಜವಾದ ಪತ್ರಕ ಫೋಟೋಗ್ರಾಫರ್ಗಳಿಗೆ ಜಾಗನೇ ಇರಲ್ಲ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ಒಂದು ಮಂಡ್ಯ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದ, ಒಂದು ಬಡ ಕುಟುಂಬದಲ್ಲಿ ಜನಿಸಿದಂತ ಬಸವರಾಜ ಹೆಗಡೆಯವರು ಅನೇಕ ಏಳು ಬೀಳುಗಳ ನಡುವೆ ತಮ್ಮ ಅರವತ್ತು ವರ್ಷಗಳ ವೈವಾಹಿಕ ಜೀವನವನ್ನ ಮತ್ತು ತಮ್ಮ ಬದುಕನ್ನ ಈ ನಾಡಿಗೆ ಸಮರ್ಪಿಸ್ತಾ ಒಂದಷ್ಟು ಪತ್ರಕರ್ತರ ಏಳಿಗೆಗೂ ಅವರು ಇದು ಪರೋಕ್ಷವಾಗಿ ಅವರು ದುಡ್ದವ್ರೆ. ಹಲವಾರು ಪತ್ರಕರ್ತರಿಗೆ ನೆರವಾಗವ್ರೆ ಅವರ ಆರ್ಥಿಕ ಸಂಕಷ್ಟದಲ್ಲಿ. ಒಂದು ನಮ್ಮ ನಾವು ಬೇಕೋ ಬೇಡವೋ ಗೊತ್ತಿಲ್ಲದೆ ಅನೇಕ ತಪ್ಪುಗಳನ್ನ ಮಾಡ್ತೀವಿ. ನನಗೆ ಹೆಗಡೆ ಹೇಳು ಹೆಗಡೆ ಮಾತು ನಾನು ಪದೇ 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 ನೆನಪು ಮಾಡ್ಕೊಳ್ತಾ ಇರ್ತೀನಿ. ತಲೆ ಮೇಲೆ ಬಂದದ್ನ ಎಲೆ ಮೇಲೆ ಹಾಕ್ಬೇಕು ಗೌಡ ಅಂತ ನನ್ನ ಜೊತೆ ಹೆಗಡೆ ಹೇಳ್ತಾ ಇದ್ರು. ನಾವೇನೋ ಮಾಡಿರ್ತೀವಿ, ಆ ಪಾಪ ಪರಿಹಾರಕ್ಕೆ ನಾವ್ ಯಾರು ಒಂದ್ ನಾಲ್ಕು ಜನಕ್ಕೆ ಊಟ ಹಾಕಿದಾಗ ಸಂತೃಪ್ತಿ ಅಂತ. ಬಸವರಾಜ ಹೆಗಡೆ ಹಂಗೆ ಒಂದು ನೂರಾರು ಜನಕ್ಕೆ ಊಟ ಹಾಕಿರುವಂತ ನೈಜ ಉದಾಹರಣೆ ನನ್ನ ಕಣ್ಣೆದುರಿಗಿದೆ. ಹಲವಾರು ಜನಕ್ಕೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಊಟ ಹಾಕೋನೆ. ಆ ಪುಣ್ಯಕ್ಕೆ ಬಸವರಾಜ ಹೆಗಡೆಗೆ ಇವತ್ತು ಆರೋಗ್ಯ ಚೆನ್ನಾಗಿದೆ. ಅರವತ್ತು ವರ್ಷ ಇವತ್ತು ಬದುಕುವಂತ ಇದು ಸುಲಭದ ಮಾತಲ್ಲ. ಇವತ್ತು ಯಾಕೆ ಹೆಗಡೆ ತುಂಬಾ ಚೆನ್ನಾಗವ್ರೆ ಅಂತಂದ್ರೆ ಆರೋಗ್ಯವಾಗಿ ಅವರು ಅನ್ನ ಹಾಕಿರೋ ಋಣಕ್ಕೆ ಅವ್ರು ಇದಾಗಿರೋದು. ಅಂತವ್ರಿಗೆ ಎಚ್ ಕೆ ವೀರಣ್ಣಗೌಡರು ಮಂಡ್ಯ ಜಿಲ್ಲೆಯ ಒಂದು ಶ್ರೇಷ್ಠ ರಾಜಕಾರಣಿ, ಸ್ವಾತಂತ್ರ್ಯ ಹೋರಾಟಗಾರರು, ಪತ್ರಿಕೋದ್ಯಮಿ, ಇಂಥ ಒಂದು ಶ್ರೇಷ್ಠ ಪ್ರಶಸ್ತಿಯನ್ನ ನೀಡಿರುವಂತ ನಮ್ಮ ರಾಜ್ಯ ಸಂಘಟನೆಗೂ ಆ ಪ್ರಶಸ್ತಿಗೆ ಭಾಜನರಾದಂತ ಬಸವರಾಜ ಹೆಗಡೆ ಮತ್ತು ಅವರ ಕುಟುಂಬದವ್ರಿಗೂ ಒಳಿತಾಗ್ಲಿ, ಒಳ್ಳೇದಾಗ್ಲಿ ಅಂತ ನಾನು ಹಾರೈಸುತ್ತಾ, ನಮ್ಮ ಮಾರ್ಗದರ್ಶಕರು, ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಕೆ ಕೆ ಶೆಟ್ಟಿ ಕುತ್ತಿಕಾರ್ ಪ್ರಶಸ್ತಿ ವಿಜೇತರಾದಂಥ ಮತ್ತೀಕೆರೆ ಜಯರಾಮ್ರವರು. ಮತ್ತೀಕೆರೆ ಜಯರಾಮ್ ಅವರು ಪೌರವಾಣಿ ಮತ್ತು ಈ ಸಂಜೆ ಪತ್ರಿಕೆ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಪೌರವಾಣಿ ಅಂದ್ರೆ ಇವತ್ತು ಪ್ರಜಾವಾಣಿ ಅಂತ ನಾವು ಪತ್ರಿಕೆ ಅಂದ್ರೆ ಪ್ರಜಾವಾಣಿ, ವಿಜಯವಾಣಿ, ವಿಜಯ ಕರ್ನಾಟಕ ಹೆಂಗ್ ನೆನ್ಸ್ಕೊತೀವೋ ಅವತ್ತು ಪೌರವಾಣಿ ಆಂದೋಲನ ಪತ್ರಿಕೆನೂ ಮಂಡ್ಯಕ್ಕೆ ಬಂದಿರಲಿಲ್ಲ. ಅಂತ ಸಂದರ್ಭದಲ್ಲಿ ದಿನಪತ್ರಿಕೆ ಆಗಿದ್ದಂಥ ಪೌರವಾಣಿಗೆ ಪೌರವಾಣಿ ಪತ್ರಿಕೆಯಲ್ಲಿ ಜಯರಾಮ್ ಅವರು ಕೆಲಸ ಆರಂಭಿಸಿದ್ರು. ನನಗೆ ಜಯರಾಮಣ್ಣವರು ಪತ್ರಿಕಾ ವೃತ್ತಿ ನಾನು ಬರೋಕ್ ಮುಂಚಿತವಾಗಿ ನಮಗೆ ಉತ್ತಮ ಸ್ನೇಹಿತರಾಗಿದ್ರು. ಅವರು ಈ ಎರಡು ಪತ್ರಿಕೆಯಲ್ಲಿ ಕೆಲಸ ಮಾಡ್ಕೊಂಡು ವಿಜಯ ಕರ್ನಾಟಕ ಪತ್ರಿಕೆಯ ಸ್ಥಾಪಕ ದಿನದಿಂದ ಜಿಲ್ಲಾ ವರದಿಗಾರರಾಗಿ, ಪ್ರಧಾನ ವರದಿಗಾರರಾಗಿ, ನಂತರ ಕನ್ನಡಪ್ರಭ ದಿನಪತ್ರಿಕೆಯ ಪ್ರಧಾನ ವರದಿಗಾರರಾಗಿ, ವಿಶ್ವವಾಣಿ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಈಗ ತಮ್ಮದೇ ಮಾಲೀಕತ್ವದ ಪತ್ರಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜಯರಾಮ್ ಅವರು ನನ್ನಂತ ಹಲವಾರು ಜನನ್ನ ಪತ್ರಿಕೋದ್ಯಮದಲ್ಲಿ ಬೆಳೆಸವ್ರೆ. ಇವತ್ತು ವಿಜಯ ಕರ್ನಾಟಕ ನವೀನ, ರವಿ ಸಾವಂತಿಪುರ, ಶಿವನಂಜಣ್ಣ, ನಮ್ಮ ನಾಗಮಂಗಲ ಮಂಜು, ರವಿ ಮತ ಮತ್ತು ಹಲವಾರು ಜನ ಇದ್ದಾರೆ. ಅವರೆಲ್ಲ ನಮ್ಮ ಜಯರಾಮಣ್ಣನ ಕುಂಚದಿಂದ ಮೂಡಿರುವಂತಹ ಇದು ಲೇಖನಗಳು ಅಂತ ನಾನು ಹೇಳ್ತೀನಿ. ಜಯರಾಮಣ್ಣವ್ರಿಗೆ ಹೆಚ್ಚು ರಾಜಕೀಯದ ಇದು ಗಮಲು. ಮಂಡ್ಯ ರಾಜಕಾರಣದಲ್ಲಿ ಅವರು ಒಂದು ಕಾಫಿ ಕುಡಿ ಅಂತ ಒಂದು ಸಿಗರೇಟ್ಸ್ ಅಂತ ಒಂದು ಮಾತಾಡ್ಬಿಟ್ಟು ಹೋಗಿ ಬೆಳಗ್ಗೆ ನೋಡಿದ್ರೆ ಅದು ಸುದ್ದಿ ಆಗಿರ್ತಿತ್ತು. ಒಬ್ಬ ರಾಜಕೀಯದವ್ರ ಹತ್ರ ಸುಮ್ಮನೆ ಮಾತು ಕೇಳಿತಿದ್ರು. ಅವರ ಬುದ್ಧಿವಂತಿಕೆ ಇವತ್ತು ನಮ್ಮ ಮಂಡ್ಯ ಪತ್ರಿಕೋದ್ಯಮದಲ್ಲಿ ಇಲ್ಲ. ರಾಜಕೀಯ ಲೇಖನಗಳು ಇವತ್ತು ಬರ್ದಾಗಿವೆ. ನಮ್ಮ ಯುವ ಹಲವಾರು ಇದ್ದಾವೆ, ರಾಘು ಅವನೇ, ನವೀನ ಅವನೇ, ನಮ್ಮ ಮೋಹನ್, ಶ್ರೀನಿವಾಸ್ ಎಲ್ಲ ಹಲವಾರು ಜನ ಅವರೇ, ಮಂಜು ಎಲ್ಲ ಅವರೇ. ಆದ್ರೆ ಅವತ್ತಿನ ಕಾಲಘಟ್ಟದ ರಾಜಕೀಯ ಲೇಖನಗಳು ಮಂಡ್ಯ ಜಿಲ್ಲೆ ಎಷ್ಟು ಕೃಷಿ ಪ್ರಧಾನ ಜಿಲ್ಲೆನೋ ಅದೇ ರೀತಿ ರಾಜಕೀಯವಾಗೂ ಅತ್ಯಂತ ಹೆಚ್ಚು ಪ್ರಜ್ಞಾವಂತಿಕೆ ಉಳ್ಳ ನೆಲ. ಈ ಈ ನೆಲದಲ್ಲಿ ರಾಜಕೀಯ ಲೇಖನಗಳಿಗೆ ಬಹಳ ಅಗ್ರಸ್ಥಾನ ಇದೆ. ಆದ್ರನ್ನ ನಮ್ಮ ಯುವ ಮಿತ್ರರು ರೂಢಿಸ್ಕೋಬೇಕು ಅನ್ನುವಂತ ಇದನ್ನ ನಾನು ಹೇಳ್ತೀನಿ. ನಮ್ಮ ಕೆ ಎನ್ ರವಿ ಅವರು, ಚೈತನ್ಯ ಕುಮಾರ್ ಅವರು ಮತ್ತೆ ಜಯರಾಮಣ್ಣವರು ಅಂತವರಿಂದ ಒಂದಷ್ಟು ಮಾಹಿತಿ ಕಲೆ ಹಾಕಿ ರಾಜಕೀಯ ಲೇಖನಗಳನ್ನ ಹೊರಹೊಮ್ಮಿಸುವಲ್ಲಿ ಅವರೆಲ್ಲ ಇದಾಗ್ಲಿ, ಸಿದ್ಧರಾಗ್ಲಿ ಅಂತ ನಾನು ಒಂದು ಮನವಿ ಮಾಡ್ತಾ, ಜಯರಾಮ್ ಅವರು ಮತ್ತು ಅವರ ಕುಟುಂಬಸ್ಥರು ಇಲ್ಲಿ ಬಂದವರ ಅವರನ್ನ ಈ ದಿನ ಅಭಿನಂದನಾ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ. ನಾವು.
ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿ, ಅದಕ್ಕಿಂತ ಮೊದಲು ಮೈಸೂರಲ್ಲಿ ಎಂಬತ್ತೊಂಬತ್ತರಿಂದ ನಾನು ಹೆಗಡೆ ಫ್ರೆಂಡ್ಸ್. ತೊಂಬತ್ಮೂರರಲ್ಲಿ ನಾನು ಆಂದೋಲನ ಮಂಡ್ಯಕ್ಕೆ ಬಂದಾಗ I N Rao ಅಂತ ಒಬ್ಬ ಫೋಟೋಗ್ರಾಫರ್, ಗುಡ್ ಫೋಟೋಗ್ರಾಫರ್.
ಎಥಿಕ್ಸ್ ಇಟ್ಕೊಂಡು ಕೆಲಸ ಮಾಡುವಂಥ ಫೋಟೋಗ್ರಾಫರ್. ಅವರು ಪ್ರಜಾವಾಣಿ ಫೋಟೋ ಕೆಲಸ ಮಾಡ್ತಾ ಇದ್ರು. ನಮಗೆ ಆಂದೋಲನಕ್ಕೆ ಫೋಟೋ ಬೇಕೇ ಬೇಕೇ. ಆಗೆಲ್ಲ ಈ ಥರ ಕಂಪ್ಯೂಟರ್ ಆಗಲಿ ಏನೂ ಇರಲಿಲ್ಲ, ಬರೆದು ಕಳಿಸ್ಬೇಕು, ಫೋಟೋ ಒಂದು ಕವರಿಗೆ ಹಾಕ್ಬಿಟ್ಟು ಅದನ್ನು ಕೊಡಬೇಕು ಬಸ್ಗೆ. ಬಸ್ನ ಅಲ್ಲಿ ಮೈಸೂರಿಗೆ ತೊಗೊಂಡು ತೊಗೊಂಡು ಹೋಗಿ ಪ್ರಿಂಟ್ ಹಾಕಿ ಆಂದೋಲನ ತೊಗೊಂಡು ಕೊಡ್ಬೇಕಾಗಿತ್ತು. ಆ ಥರದ ವ್ಯವಸ್ಥೆ ಇತ್ತು. ಫೋಟೋ ಕೊಡಿ ಕೇಳಿ ಅಂತ ಕೇಳಿದ್ರೆ ಯಾವ ಕಾರಣಕ್ಕೂ ಕೊಡ್ತಿರಲಿಲ್ಲ. ಆದ್ರೆ ಕೋಟಿ ಮತ್ತು ಹರೀಶ್ ಅಂತ ನನ್ನ ಫ್ರೆಂಡ್, ಕೋಟಿ ಸರು ಎಡಿಟರು, ಫೋಟೋ ಬೇಕೇ ಬೇಕ್ರಿ, ಯಾವ ಕಾರಣಕ್ಕೂ ಆಗಲ್ಲ, ತುಂಬ ಆಕ್ಸಿಡೆಂಟ್ಗಳಾಗೋದು, ಕಾರ್ಯಕ್ರಮಗಳು ಏನಾದ್ರೂ ಫೋಟೋಗ್ರಾಫರ್ ಫೋಟೋಗ್ರಾಫರ್ ನೇಮಕ ಮಾಡೋ ತಾಕತ್ತು ನಮಗಿರಲಿಲ್ಲ. ಸರಿ, ಕೊನೆಗೆ ಅಯ್ಯನ್ರಾವ್ ಹೋಗಿ ಕೈಗೆ ಕಾಲಿಗೆ ಬಿದ್ದು ಶ್ರೀನಿವಾಸ್ ಅಂತ ಒಬ್ಬ ಹುಡುಗ ಇದ್ದ, ಒಬ್ಬ ವ್ಯಕ್ತಿ. ಶ್ರೀನಿವಾಸ್ಗೆ ಹೇಳಿದ್ರೆ ಅವನು ಈ ಆ್ಯಂಗಲಲ್ಲಿ ಕೊಡ್ತೇನೆ ಸರ್, ನಮ್ಮ ಅಯ್ಯನ್ರಾವ್ ಬೈತಾರೆ, ಆ ಆ್ಯಂಗಲಲ್ಲಿ ಕೊಡ್ತೇನೆ, ಯಾವ ಒಂದು ಆ್ಯಂಗಲ್ ಒಂದು ಫೋಟೋ ಕೊಡಪ್ಪ ಅಂತ ಕೊಡ್ತಾ ಇದ್ದ. ಸರಿ, ಕೊನೆಗೆ ಯೋಚನೆ ಮಾಡಿದೆ, ಏನು ಒಬ್ಬ ಹೆಗ್ಡೆ ಅಂತ ಇದ್ದ ಮೈಸೂರು, ಮೈಸೂರಲ್ಲೂ ಇರಲಿಲ್ಲ ಅವನು, ಕೊನೆ ಬಂದ್ಬಿಟ್ಟಿದ್ದ ಇಲ್ಲಿ ಮಂಡ್ಯಕ್ಕೆ, ಮೈಸೂರಲ್ಲೂ ಇರಲಿಲ್ಲ, ಎಲ್ಲಿ ಹೋದ ಅಂತ ಯಾರೋ ಸ್ನೇಹಿತರು ಕೇಳಿದೆ. ಇಲ್ಲ ಸರ್, ಚಂದಗಾಲಲ್ಲಿ ಒಂದು ಸ್ಟುಡಿಯೋ ಹಾಕೊಂಡಿದ್ದ ಒಬ್ಬ ಹೆಗ್ಡೆ ಅಂತ ಯಾರೋ ಅಂತ. ನಾನು ಒಂದು ಸಣ್ಣ ಲೂನಾ ಇದ್ದ ನನ್ನ ಹತ್ರ, ನಾನು ಲೂನಾದಲ್ಲಿ ಚಂದಗಾಲಿಗೆ ಹೋದೆ ಒಂದು ಸಂಜೆ, ಹೆಗ್ಡೆ ಇದ್ದಾನ ಅಂತ ಹುಡ್ಕೊಂಡು ಹೋದೆ, ಸಿಗ್ಲಿಲ್ಲ ಫಸ್ಟ್ ಟೈಮ್. ನಾನು ಬಿಡ್ಲಿಲ್ಲ, ಹೇಳ್ದೆ ಈ ಥರ ಬಂದಿದೆ ಆಂದೋಲನ ರವಿ ಅಂತ ಗೊತ್ತಾಗುತ್ತೆ ಅವ್ರಿಗೆ, ನೀವು ಹೇಳಿ ಅಂತ ಹೇಳ್ಬಿಟ್ಟು ಬಂದೆ. ಆಮೇಲೆ ಬಂದ ಒಂದು ದಿವಸ ಆಂದೋಲನ ಕಚೇರಿ ಎಮ್ ಇ ಜಿ ಬೇಕರಿ ಮೇಲ್ಗಡೆ ಇತ್ತು, ಬಂದ. ಬಂದ್ಬಿಟ್ಟು ಏನಯ್ಯ ಏನು ಮಾಡ್ತಾ ಇದ್ದೀನಿ ಅಂದೆ. ತುಂಬ ಕಷ್ಟದಲ್ಲಿದ್ದ, ಒಂದು ಸ್ಟುಡಿಯೋ ಹಾಕೊಂಡಿದ್ದ, ಚಿಕ್ಕದಾಗಿತ್ತು. ಅವನು ಯಾವಾಗಲೂ ಕತ್ತಲೆಯಲ್ಲಿ ಬದುಕು ಹುಡುಕಾಟ, ಯಾವಾಗಲೂ ಕತ್ತಲೆ ಅಂದರೆ ಈ ಬೆಳಕು ನಮ್ಗೆ ಕಾಣುತ್ತೆ, ಅವನು ಹಿಂದಗಡೆ ಇರ್ತಾನೆ, ಕ್ಯಾಮ್ರಾ ಹಿಂದಗಡೆ, ಕತ್ತಲೆಯಲ್ಲಿ ಬದುಕು ಹುಡುಕಾಟ ಅವನು ಯಾವಾಗಲೂ ತುಂಬ ಹೋರಾಟ ಮಾಡ್ತಿದ್ದ. ಒಂದು ಊಟ ತಿಂಡಿ ಕಾಫಿ ಅದಕ್ಕೂ ತುಂಬ ಕಷ್ಟ ಆ ಕಾಲದಲ್ಲಿ ನಮಗೆಲ್ಲ, ಅದು ಸುಲಭ ಅಲ್ಲ ಈಗಿನಷ್ಟು. ಅದೇ ಕೊನೆಗೆ ಹೇಳಿದೆ, ನೀನು ಬರ್ತೀನಿ ಆಂದೋಲನಕ್ಕೆ ಅಂತ. ಓ ನೀವು ಆಮೇಲೆ ಹಂಗಾಗ್ಬಿಟ್ರೆ ಹಿಂಗೆ ಮಾಡ್ರಿ ಹಿಂಗೆ ಅಂತ, ಏ ಬಾರೋ ಫಸ್ಟ್ ನಂಬ್ಕೊಂಡು ಬಾ ಅಂತ. ಸರಿ ಬಂದು ಅವನು ಇಲ್ಲಿ ಸ್ಥಾಪನೆ ಮಾಡಿದ್ವಿ ಫೋಟೋಗ್ರಾಫರ್ನ, ಒಬ್ಬ ಆಲ್ಟರ್ನೇಟ್. ಅದ್ರ ಮಧ್ಯೆ ಈ ನಮ್ಮ ವೇಣು ಅಂತ ಒಬ್ಬ ಹುಡುಗ ಇದ್ದ ಇಲ್ಲಿ ಏರಿಯಾದಲ್ಲಿ, ಅವನು ಅಷ್ಟೇ ಸೀನಿಯರ್. ಅವರೆಲ್ಲ ಸೇರಿ ಒಂದು ಟೀಮ್ ಮಾಡ್ಕೊಂಡು ಕೆಲಸ ಮಾಡೋದು. ಏನು ಹೆಂಗೆ ಮಾಡೋದು ಅಂತಂದ್ಬಿಟ್ಟು ಪ್ಲಾನ್ ಮಾಡಿ ಫೋಟೋಗ್ರಾಫರ್ ಅಂತ ಫೋಟೋಗ್ರಾಫರ್ ಆಗಿ ಬಿಂಬಿಸಿದ್ರು ಅವನು. ಯಾರನ್ನ ಹೆಗಡೆ ಅವರು. ಹೆಗಡೆ ತುಂಬ ಚೆನ್ನಾಗಿ ಹೋರಾಟ ಮಾಡಿ ಫೋಟೋಗ್ರಾಫರಿ. ನಾನು ಅವನ ಹಾಬಿ ಫೋಟೋ ತುಂಬ ಇಷ್ಟ, ತುಂಬ ಚೆನ್ನಾಗಿ ಫೋಟೋಗ್ರಾಫರ್. ಅವನು ಬರವಣಿಗೆಗಿಂತ ಪತ್ರಕರ್ತನಾಗಿಂತ ಹಾಬಿ ಫೋಟೋ ತುಂಬ ಚೆನ್ನಾಗಿ ತೆಗಿತಿದ್ದ. ಅವನು ಪ್ರದರ್ಶನ ಮಾಡಿದ ಅವನು ಅದೇ ಪ್ರದರ್ಶನ ಸಾರಿ, ಅವನು ನಂಗೆ ತುಂಬ ಗೆಳೆಯ ಆಗಿರೋದ್ರಿಂದ ನಾವು ಬದುಕು ಹೆಂಗಿತ್ತು ಅನ್ನೋದನ್ನ ಹೇಳ್ತಾ ಇದ್ದೆ, ಏನೇ ಇಲ್ಲ ಅಂದ್ರೆ. ಸರಿ, ಕೊನೆಗೆ ಅವನು ಹಾಬಿ ಫೋಟೋಗ್ರಾಫರ್, ಒಳ್ಳೊಳ್ಳೆ ಫೋಟೋ ತೆಗಿತಿದ್ದ. ಒಂದ್ ದಿವಸ ಬಂದ, ನನ್ನ ಮೈಸೂರು ಮಿತ್ರದಲ್ಲಿ ಕೆಲಸ ಮಾಡ್ತಿದ್ದೆ ನಾನು ಅವಾಗ. ಬಂದ, ನೋ ಒಂದು ಹೆಲ್ಪ್ ಆಗ್ಬೇಕು, ಏನಪ್ಪ ಅಂತಂದೆ. ಈ ಥರ ಒಂದು ಪತ್ರಿಕೆ ಮಾಡ್ಬೇಕು ಮಾಡಿ, ನೀನು ಮಾಡ್ತೀಯ ಪತ್ರಿಕೆನ? ನಾನು ಆ ಥರನ ಅನ್ಕೊಂಡೆ ಮನಸ್ಸಲ್ಲಿ, ಇವ್ನು ಏನು ಮಾಡೋದು, ಎಷ್ಟು ತುಂಬ ಕಷ್ಟ ಪತ್ರಿಕೆ, ಈಗಿನಷ್ಟು ಸೌಲಭ್ಯಗಳು ಸರ್ಕಾರದ ಸಹಾಯ ಯಾವುದೂ ಇರಲಿಲ್ಲ ಅವಾಗ. ಮಾಡ್ಬೇಕನ್ನೋ ಮಾಡೋಣ ಅಂತ, ಯಾವ್ದು ಮಾಡೋಣ, ಸಂಜೆ ಮಾಡು, ಮಂಡ್ಯದಲ್ಲಿ ಸಂಜೆ ಯಾವುದೂ ಇಲ್ಲ ಅಂತ.
ಆಯ್ತು ಮಾಡ್ತೀನಿ ಅಂತಂದ. ಒಂದು ಟೈಟ್ಲ್ ಕೊಡು ಅಂತ. ಏ ಪೇಪರ್ ಮಾಡೋದು ಸಲಹೆ ಕೊಡೋದು ಅಂದ್ರೆ ಟೈಟ್ಲ್ ನಾನೇ ಕೊಡ್ಬೇಕಲ್ಲ ಅಂತ. ಹೌದು ಕೊಡಬೇಕು ಅಂತ. ಸಂಜೆ ಹೊತ್ತಲ್ಲಿ ಇದ್ದ sanje mitra ಅಂತ ಮಾಡುವ, ನಾನು ಮಂಡ್ಯ ಮಿತ್ರ ಅಂತ ಮಾಡ್ತಾ ಇದ್ದೆ, sanje mitra ಅಂತ ಮಾಡೋದು ನೀನು ಚೆನ್ನಾಗಿರುತ್ತೆ ಅಂತ ತೊಗೊಂಡು sanje mitra ಅಂತ ಕಳಿಸ್ದ. ಟೈಟ್ಲ್ ಬಂತು, ಸಂಪಾದಕನಾದ. ಹತ್ತಾರು ಜನಕ್ಕೆ ಊಟ ಹಾಕಿದ. ಅದನ್ನ ಹೇಳಿದ್ರು, ಹತ್ತಾರು ಜನಕ್ಕೆ ಊಟ ಹಾಕಿದ್ರು. ಊಟ ಹಾಕಿದ್ರು ಎತ್ತಿದ ಕೈ ಪ್ರಭುಶಂಕರ ಇದ್ದ, ಮಧುಕರ ನಾಯಕ ಇದ್ದ, ಆ ಥರ ತುಂಬ ಜನ ಹುಡುಗರುಗಳಿದ್ರು ಅವನ ಜೊತೆಯಲ್ಲಿ ಬೆಳೆದವರು. ಸೊ ಆ ಥರದ ಮನಸ್ಥಿತಿ, ಮನೋಭಾವ ಈ ಅರವತ್ತು ಸಂವತ್ಸರವನ್ನು ಕಂಡಿದ್ದಾನೆ. ಅರವತ್ತು ಸಂವತ್ಸರದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡು ಇವತ್ತು ಗುರುತಿಸ್ಕೊಂಡಿದ್ದಾನೆ. ಒಳ್ಳೆಯವನಾಗಿರೋದು ತುಂಬ ಕಷ್ಟ. ಅದು ಯಾರೇ ಇರಲಿ, ಪತ್ರಕರ್ತ ಆಗಿರ್ಬೋದು, ಫೋಟೋಗ್ರಾಫರ್ ಆಗಿರ್ಬೋದು, ಯಾರೇ ಇರಲಿ, ಒಳ್ಳೆಯವನಾಗಿ ಗುರುತಿಸೋದು ತುಂಬಾನೇ ಕಷ್ಟ. ಇನ್ನು ಅರವತ್ತು ವರ್ಷ ಬೇಕಾದ್ರೆ ಇನ್ನೂ ಕಾಯ್ತಾ ಇರ್ತಾರೆ, ಹೆಗಡೆ ಏನೋ ತಪ್ಪು ಮಾಡ್ತಾನೆ, ರವಿ ಏನೋ ತಪ್ಪು ಮಾಡ್ತಾನೆ ಅಂತ ನೋಡೋಕೆ. ಅದು ಒಳ್ಳೆಯದಾಗಿ ಕೆಲಸ ಮಾಡೋದು ತುಂಬ ಕಷ್ಟ. ಅಂಥದ್ರಲ್ಲೂ ಕೂಡ ಸಂಸಾರ ಕಟ್ಕೊಂಡು ಜೀವನ ಮಾಡಿ ಸೊ ಒಂದು ಹಂತಕ್ಕೆ ಬಂದು ಇವತ್ತು ಈ ಗಣ್ಯರಿಂದ ಸನ್ಮಾನಕ್ಕೆ ಒಳಗಾಗಿದ್ದಾನೆ. ಅರವತ್ತು ವಸಂತಗಳು ಅಷ್ಟು ಸುಲಭ ಅಲ್ಲ. ನಮ್ಮ ಮತ್ತಿಕೆರೆ ಜಯರಾಮ್, ಜಯರಾಮು ನಮಗೂ ಈ ಅವಿನಾಭಾವ ಸಂಬಂಧ. ನಾವು ಅವ್ರು ಯಾವಾಗಲೂ ಒಳ್ಳೆಯದನ್ನು ಬಯಸಬೇಕು, ಜಯರಾಮ್ ಒಳ್ಳೇದಾಗಬೇಕು, ನಾವೆಲ್ಲ ಚೆನ್ನಾಗಿರ್ತೇವೆ. ನಾವು ಅವ್ನಿಗೇನೊಂದು ಸಂಘಟನಾ ಚತುರತೆ ಇದೆ, ಸೊ ಅದೆಲ್ಲರ ಹತ್ರನೂ ಬರಲ್ಲ, ನಮ್ಮಂಥವ್ರಿಗೆಲ್ಲ ಬರೋದೇ ಇಲ್ಲ ಬಿಡಿ. ನಾವು ಸುಮ್ಮನೆ ಏಕಾಗೆ ವಾಕ್ ಹೋಗೋದು ವಾಕ್ ಬರೋದು ಅಷ್ಟೇ ನಮ್ದೆಲ್ಲ. ಇವ್ನು ಹಂಗಲ್ಲ, ಹದಿನೈದು ಜನ ಕರ್ಕೊಂಡು ಹೋಗೋದಿಲ್ಲ, ಅದು ತುಂಬ ಕಷ್ಟ. ಅಷ್ಟು ನಮ್ಮ ಇಡೀ ಸಂಘವನ್ನು ಕಟ್ಟಿ ಬೆಳೆಸಿ ನಮ್ಮ ನರಸಿಂಹೇಗೌಡರು ಅಂತಿದ್ರು ಆ ಕಾಲದಲ್ಲಿ. ನರಸಿಂಹೇಗೌಡರು, ಎಚ್ ಎಲ್ ಕೆ ಶಿವಪುರಿ, ಪಬ್ಲಿಕ್ ಚೆನ್ನಪ್ಪ, ರಾಮಚಂದ್ರ, ವಿವೇಕಾನಂದ ಶ್ರೀಕಂಠ ಎಲ್ಲರೂ ಅಧ್ಯಕ್ಷ ಆಗಿದ್ರು ನಮ್ಮ ಸಂಘಕ್ಕೆ. ಆ ಸಂಘದ ಎರಡು ಬಾರಿ ಮೂರು ಬಾರಿ ಅಧ್ಯಕ್ಷರಾಗಿ ನಮ್ಮನ್ನೆಲ್ಲ ಅಧ್ಯಕ್ಷರನ್ನು ಮಾಡಿ ಅವಕಾಶ ಕೊಟ್ಟು ಕೆಲಸ ಕೊಟ್ಟು, ನಾವು ಮಂಡ್ಯ ಜಿಲ್ಲೆ ಪತ್ರಕರ್ತರ ಸಂಘ ಅಧ್ಯಕ್ಷರಾಗಿದ್ದಾಗ ತುಂಬ ಸಪೋರ್ಟ್ ಕೊಟ್ಟು ಮಾಡೋದು. ಅವನ ಸಂಘಟನಾ ಚತುರತೆ, ಬರವಣಿಗೆ, ರಾಜಕಾರಣಿಗಳಿಗೆ ಕುಮಾರಸ್ವಾಮಿ ಬಂದರೂ ಸಲಹೆ ಕೊಡ್ತಾರೆ, ಚಲುವರಾಯಸ್ವಾಮಿ ಬಂದರೂ ಸಲಹೆ ಕೊಡ್ತಾರೆ. ಆ ಕೆಲಸ ಪತ್ರಕರ್ತರು ಅತ್ಯಂತ ಬುದ್ಧಿವಂತಿಕೆಯಿಂದ ಮಾಡ್ತಾರೆ. ಆ ಎರಡು ಸಲಹೆಗಳು ಫೈಟಿಂಗ್ ಆಗ್ತಿರ್ಲಿಲ್ಲ. ಬುದ್ಧಿವಂತಿಕೆಯಿಂದ ಅವ್ರು ಹೊರೆ ಹಚ್ಚಬೇಕು, ನೋಡ್ಬೇಕು ಯಾವ ಥರ ಕೆಲಸ ಮಾಡ್ಬೇಕು ನಾನು ನನ್ನ ಜಿಲ್ಲೆ ಬಗ್ಗೆ ಅಂತ. ಸೊ ಮಂಡ್ಯ ಜಿಲ್ಲೆ ಅಭಿವೃದ್ಧಿಗೆ ಅವರ ಕೊಡುಗೆನೂ ತುಂಬ ಇದೆ. ಅವರು ಆರಂಭ ಸ್ಟಾರ್ಟ್ ಮಾಡಿದ್ರು ಕೂಡ ಮಂಡ್ಯದ ಕಡೆಗೆ ಹೆಚ್ಚು ಒಲವಿರುತ್ತೆ. ದಿನ ಬೆಳಗ್ಗೆ ಪೇಪರ್ ಬಂತು ಅಂದರೆ ಜಯರಾಮ ಬಂದ ಅಂತ ಸೊ ಹಾಗಿರುತ್ತೆ. ಅವರ ಎಲ್ಲರ ಯಶಸ್ಸು ಇವತ್ತು ಕೀರ್ತಿಗೆ ಭಾಜನರಾಗಿದ್ದಾರೆ. ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಇನ್ನೂ.
ಅರವತ್ತು ವರ್ಷ ತುಂಬಿ ನಿಜವಾಗ್ಲೂ ಒಂದು ವಸಂತವನ್ನು ಕಳೆದಂತ ಹೆಗ್ಡೆಯವರು ಹಾಗೂ ನಾನು ನಿಜವಾಗ್ಲೂ ಕೂಡ ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಾನು ಒಂದು ಪೌರವಾಣಿ ಅಂತ ಪೇಪರ್ ಹಾಕ್ತಾ ಇದ್ರು. ಇಲ್ಲಿ ನಮ್ಮ ರಮೇಶ್ ಅಣ್ಣ ಇದ್ದಾರೆ, ಅವರ ಚಿಂಚೋಳಿಯಲ್ಲಿ ಸಪ್ಲೈ ಮಾಡ್ತಾ ಇದ್ರು. ಮತ್ತಿಕೆರೆ ಜಯರಾಮಣ್ಣವರು ಆವಾಗ್ಲೂ ಯಾವಾಗ್ಲೂ ಪೇಪರ್ಗಳಲ್ಲಿ ಬರೆದ್ರೆ ರಾಜಕಾರಣದಿಂದ ಅವ್ರಿಗೆ ಏನಾದ್ರು ಬರೆದ್ರೆ ಅದು ಏನಾದ್ರು ಆಗ್ತಾ ಇತ್ತು. ನಾನು ನಮ್ಮ ಸ್ನೇಹಿತರಾದಂತ ನಮ್ಮ ಲೋಕೇಶ್ ಅವ್ರು ಕೇಳ್ತಾ ಇದ್ದೆ, ಜಯರಾಮಣ್ಣ ಏನಾರ ಬರೆದ್ರೆ ಒಂದು ಆಂದೋಲನ ಪತ್ರಿಕೆಯಲ್ಲಿ ಮತ್ತೆ ಮೈಸೂರು ಮಿತ್ರ ಪೇಪರ್ ನಾವು ಕೆಲವೊಂದು ಓದ್ತಾ ಇರ್ತೀವಿ ಲೋಕಲ್ ಪೇಪರ್ಗಳಲ್ಲಿ. ಗೌಡ್ರು ಹೇಳಿದ ರೀತಿ ನಮಗೆ ಸ್ಥಳೀಯ ಪತ್ರಿಕೆಗಳು ನಿಜವಾಗ್ಲೂ ಕಣ್ಣ ಎಚ್ಚರಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದೇವೆ ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕೆ ರಾಜ್ಯ ಮಟ್ಟದ ಪತ್ರಿಕೆಗಳಿಗಿಂತ ಸ್ಥಳೀಯ ಪತ್ರಿಕೆಗಳು ಇವತ್ತೇನಾದ್ರೂ ಬರೆದ್ರೆ ಎಚ್ಚೆತ್ತು ಅವರು ತಿದ್ಕೋಬೇಕು, ಆ ರೀತಿ ಬರೀಬೇಕು, ಸತ್ಯತೆ ಸತ್ಯವನ್ನ ಬರೀಬೇಕು ಅನ್ನೋದನ್ನ ಬಹಳ ಸವಿವರವಾಗಿ ಹೇಳಿದರೆ ನಿಜವಾಗ್ಲೂ ಕೂಡ ನನಗೆ ಬಹಳ ಸಂತೋಷ ಆಗಿದೆ. ಜೊತೆಗೆ ಏನು ಅರವತ್ತು ವರ್ಷದ ಕಾರ್ಯಕ್ರಮವನ್ನ ಏನ್ ನೆರವೇರಿಸಿದ್ರಿ, ಮುಂದಿನ ದಿನಗಳಲ್ಲಿ ಅರವತ್ತು ವರ್ಷ ತುಂಬೋದು ಬಹಳ ಇವತ್ತಿನ ಒಂದು ನಾವು ನೀವೆಲ್ಲ ನೋಡ್ತಾ ಇದ್ರಿ. ಹಾಸನದಲ್ಲಿ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಇವ್ರಿಗೆ ಆಯುಷ್ ಆರೋಗ್ಯವನ್ನ ಕೊಟ್ಟು ಎಂಬತ್ತೈದು ತೊಂಬತ್ತು ದಶಕಗಳನ್ನ ಪೂರೈಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ತಿಳಿಸ್ತೀನಿ.
ಕೆಕೆ ಶೆಟ್ಟಿ ಕುತ್ತಿಕಾರ್ ಪ್ರಶಸ್ತಿ ಪುರಸ್ಕೃತ ಹಿರಿಯ ಪತ್ರಕರ್ತ ಮತ್ತೀಕೆರೆ ಜಯರಾಮ್ ಹಾಗೂ ಎಚ್ ಕೆ ವೀರಣ್ಣಗೌಡ ಪ್ರಶಸ್ತಿ ಪುರಸ್ಕೃತ ಹಿರಿಯ ಪತ್ರಕರ್ತ ಬಸವರಾಜ ಹೆಗ್ಗಡೆ ಅವರನ್ನು ಅಪಾರ ಪತ್ರಕರ್ತ ಮಿತ್ರರು ಹಾಗೂ ಬಂಧುಗಳು ಸನ್ಮಾನಿಸಿ ಅಭಿನಂದಿಸಿ ಬಸವರಾಜ ಹೆಗ್ಗಡೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಒಬ್ಬ ದಣಿವರಿಯದ ಛಾಯಾಗ್ರಾಹಕರಾಗಿ ನಮಗೆ ಪೂರ್ವಾಶ್ರಮದಲ್ಲಿ ಇಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವ್ರು ನೋಡ್ತಾ ಇದ್ರೆ ಎಲ್ಲರೂ ಅವ್ರ ಹೆಸರು ಹೇಳೋರು, ಹಿರಿಯ ರಾಜಕಾರಣಿಗಳು, ಸಚಿವರೆಲ್ಲರೂ ಕೂಡ ಅವರ ಹೆಸರು ಹೇಳ್ತಾ ಇದ್ರು ಕಾರ್ಯಕ್ರಮದ ಸಂದರ್ಭದಲ್ಲಿ. ನಮ್ಮ ಸನ್ಮಾನ್ಯ ಬಸವರಾಜ ಹೆಗಡೆಯವರು ಅವರಿಗೆ ಹುಟ್ಟಿದ ಹಬ್ಬದ ಶುಭವನ್ನ ಕೋರುವಂತದ್ದು, ಹಾಗೆ ಅರವತ್ತು ವರ್ಷಗಳನ್ನ ಮುಗಿಸಿದಂತ ಒಂದು ಶುಭಾಶಯವನ್ನ ಕೋರುವಂತದ್ದು, ಹಾಗೆ ಈ ನಾಡು ಕಂಡ, ಈ ಜಿಲ್ಲೆ ಕಂಡ ಅಪ್ರತಿಮ ರಾಜಕೀಯ ಮುತ್ಸದಿ ಎಚ್ ಕೆ ವೀರಣ್ಣಗೌಡರ ಹೆಸರಿನಲ್ಲಿ ನೀಡುವಂತಹ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಗೆ ಭಾಜನರಾಗಿ ಅವರಿಗೂ ಕೂಡ ಇವತ್ತು ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಆ ಒಂದು ಅಭಿನಂದನೆಗಳ ಸಂದರ್ಭ ಸಂದ ಸಲ್ಲಿಸುವಂತ ಸಂದರ್ಭದಲ್ಲಿ ಅದನ್ನ ಬಹಳ ಪ್ರೀತಿಯಿಂದ ಸಂತೋಷದಿಂದ ಸ್ವೀಕರಿಸುವಂತ ಬಸವರಾಜ ಹೆಗಡೆ ಅವರಿಗೆ, ನಾಯಕರು ನಡೆಸುವಂತ ಸಭೆಗಳಲ್ಲಿ ಎಲ್ಲಾದ್ರೂ ಒಂದು ಆಕ್ಸಿಡೆಂಟ್ ಆದ್ರೆ ಅಥವಾ ಕಲಾಮಿಟೀಸ್ ಆದ್ರೆ, ಎಲ್ಲೋ ಮಳೆ ಬಿದ್ದು ಹಾನಿ ಆದ್ರೆ, ಇಂಥ ಎಲ್ಲ ವಿಷಯಗಳನ್ನ ಸರ್ಕಾರದ ಮಟ್ಟಕ್ಕೆ ತರಲಿಕ್ಕೆ ಒಂದು ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡುವಂತವ್ರಿಗೆ ಬಹಳ ಕಷ್ಟ ಇರುತ್ತೆ. ಒಬ್ಬ ಮೊನ್ನೆ ಮೊನ್ನೆ ಒಬ್ಬ ಸ್ನೇಹಿತ ಹೇಳ್ತಿದ್ರು, ನೀವ್ ಯಾರಿಗಾದ್ರೂ ಗ್ರಾಮೀಣ ಪತ್ರಕರ್ತರಿಗೆ ಸಹಾಯ ಮಾಡ್ಬೇಕು ಅಂದ್ರೆ ನೀವ್ ಯಾರಿಗೂ ಹೇಳ್ಬೇಡಿ ಸ್ವಾಮೀಜಿ, ನೇರವಾಗಿ ಮತ್ತಿಕೆರೆ ಜಯರಾಮ್ ಅವ್ರಿಗೆ ಹೇಳಿ ಅಂತ. ನನಗೆ ಬಹಳ ಖುಷಿ ಆಯ್ತು ಆ ಹುಡುಗ ಹೇಳ್ದಾಗ, ನೀವ್ ಯಾರಿಗೂ ಹೇಳೋದ್ ಬೇಕಾಗಿಲ್ಲ, ಮತ್ತಿಕೆರೆ ಜಯರಾಮಣ್ಣಂಗೆ ಒಂದ್ ಮಾತು ಹೇಳ್ಬಿಡಿ, ನಮ್ ಕೆಲಸ ಆಗುತ್ತೆ, ಅವ್ರು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ನೋಡ್ತಾರೆ, ಅವ್ರಿಗೊಂದ್ ಮಾತು ಹೇಳಿ. ಸೊ ಆ ಒಂದು ವ್ಯಕ್ತಿತ್ವವನ್ನ ಮತ್ತಿಕೆರೆ ಜಯರಾಮ್ ಅವರು ಇಟ್ಕೊಂಡಿದ್ದಾರೆ. ಆದ್ರೆ ನಂದೊಂದು ಮನವಿ ಇದೆ, ನೀವು ಇದ್ರ ಬೇಕಾದ್ರೆ ತಪ್ಪು ತಿಳ್ಕೋಬಹುದು, ಆದ್ರೆ ನಂದೊಂದು ಮನವಿ ಇದೆ, ನೀವು ಈಡೇರಿಸ್ಬೇಕು. ಈಡೇರಿಸ್ತೀರಾ? ಈಡೇರಿಸಿದ್ರೆ ಮಾತ್ರ ನಾನು ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ, ಅಂದ್ರೆ ಮಾತಾಡೋದು. ಈಡೇರಿಸ್ತೀರಲ್ವಾ? ಭಾಷೆ ಕೊಡಿ. ಇಲ್ಲ, ಆ ನೀವು ಈ ಭಾಷೆ ಕೊಡೋದ್ರಿಂದ ನಮಗೆ ನೀವು ಸಹಾಯ ಮಾಡ್ದಂಗಾಗುತ್ತೆ, ನಮ್ಮೆಲ್ರಿಗೂ ನೀವು ಸಹಾಯ ಮಾಡ್ದಂಗಾಗುತ್ತೆ, ವ್ಯವಸ್ಥೆಗೆ ಸಹಾಯ ಮಾಡ್ದಂಗಾಗುತ್ತೆ, ನಿಮ್ಗೂ ಸ್ವಲ್ಪ ಅನುಕೂಲ ಆಗಬಹುದು ಅಂತ ಅನ್ಕೊಂಡಿದ್ದೀನಿ. ನಾನ್ ನಿಮ್ಮ ಹತ್ರ ದುಡ್ಡು ಕೇಳಲ್ಲ, ಏನು ಕೇಳಲ್ಲ, ಕೊಡಿ ಕೊಡಿ. ನೀವೇನನ್ನು ಕಳೆದುಕೊಳ್ಳುವುದಿಲ್ಲ, ಇಷ್ಟು ಮಾತ್ರ ಗಟ್ಟಿಯಾಗಿ ಹೇಳಬಲ್ಲೆ. ಹೇಳು.
ಕೊಡಿ ಕೊಡಿ, ಧೈರ್ಯವಾಗಿ ಮಾತಾಡ್ದಿಲ್ಲ, ಕೊಡ್ಬೇಕು. ಈಗ ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದಾರೆ, ಈ ಕ್ಷಣದಿಂದ ಅವರು ಧೂಮಪಾನ ಮಾಡುವಂತಿಲ್ಲ. ನಿಮ್ಮ ಆರೋಗ್ಯದ ಕಾಳಜಿಯಿಂದ, ನಿಮ್ಮ ಆರೋಗ್ಯದ ನೋಡಿ ಎಲ್ಲರೂ ಎಷ್ಟು ಖುಷಿ ಪಟ್ರು, ಎಷ್ಟು ಖುಷಿ ಪಟ್ರು ಗೊತ್ತಾ? ಅದರ ಅಗತ್ಯತೆ ಏನು ಅಂತ ಅಲ್ವಾ? ಹಾ, ಇದರ ಅಗತ್ಯತೆ ಏನು ಅಂತ ಹೇಳ್ತೀನಿ. ಯಾಕೆಂದ್ರೆ ಮತ್ತಿಕೆರೆ ಜಯರಾಮ್ ಅವರು ಒಬ್ಬ ವ್ಯಕ್ತಿಯಾಗಿ ಅಷ್ಟೇ ಅಲ್ಲ, ವ್ಯಕ್ತಿತ್ವದ ರೂಪವಾಗಿ ಮಾರ್ಗದರ್ಶನ ಮಾಡ್ಲಿಕ್ಕೋಸ್ಕರ, ಹಿರಿಯ ಪತ್ರಕರ್ತರನ್ನ, ಮಾಧ್ಯಮ ಸ್ನೇಹಿತರನ್ನ ಬೆಳೆಸಕ್ಕೋಸ್ಕರ, ಅವರನ್ನ ಪೋಷಣೆ ಮಾಡಕ್ಕೋಸ್ಕರ ಒಬ್ಬ ಪೋಷಕ ಬೇಕಲ್ವಾ? ಒಬ್ಬ ಪೋಷಕ ಬೇಕೇ ಬೇಕು. ಆ ಒಂದು ಪೋಷಕತ್ವವನ್ನು ವಹಿಸಿಕೊಂಡು ನೀವು ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇದನ್ನು ನಿಮ್ಮ ಹತ್ರ ಮನವಿ ಮಾಡಿ ಪಡ್ಕೊಂಡಿದ್ದೀವಿ, ನಿಮ್ಮ ಹತ್ರ ಪಡ್ಕೊಂಡಿದ್ದೀವಿ. ದಯಮಾಡಿ ಇದನ್ನ ನೀವು ಮಾಡಿದ್ರೆ ನೀವೆಲ್ಲರೂ ಕೂಡ ಒಂದು ಒಳ್ಳೆಯ ಶಕ್ತಿ ತುಂಬಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ನಿಮ್ಮನ್ನ ಈ ಒಂದು ಮನವಿ ಮಾಡ್ಕೊಂಡಿದ್ದಷ್ಟೇನೆ, ತಪ್ಪಿರಬಾರ್ದು. ಹಾಗೆ ನಮ್ಮ ಹೆಗಡೆಯವರು, ನಮ್ಗೆ ಎಷ್ಟು ಎಷ್ಟು ಖುಷಿ ಆಯ್ತಂದ್ರೆ, ಎಲ್ಲ ಅನೇಕರು ಹೇಳಿದ್ರು. ನಾವು ಅನಂತ್ ನಮ್ಮ ಬಸವರಾಜ ಹೆಗಡೆ ಅವ್ರು ನೋಡಿದ ತಕ್ಷಣ, ಅಂದ್ರೆ ಪೂರ್ವಾಶ್ರಮದಲ್ಲಿ ನಾನು ವಾಸ್ತವವಾಗಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ, ಯಾರು ಅತಿಯಾಗಿ ಪ್ರಜ್ವಲಿಸೋದು ಹಾಗೆ ಹೇಳಿಕ್ ಹೋಗಲ್ಲ, ಅನ್ಸಿದ್ನೇ ಹೇಳ್ತೀನಿ. ಅವ್ರನ್ನ ನೋಡ್ತಾ ಇರ್ಬೇಕಾದ್ರೆ ಇವರು ಒಬ್ರು ಮಾಮೂಲಿ ಛಾಯಾಗ್ರಾಹಕರು ಹಾಗೆ ಅಂತ ಅನಿಸ್ತಿತ್ತು. ಬಟ್ ಅವರ ಬಗ್ಗೆ ಇವತ್ತು ಅನ್ನ ಹಾಕಿದ್ರು, ಅನೇಕರಿಗೆ ಅನ್ನ ಹಾಕಿದ್ರು ಅನ್ನೋ ಭಾವನೆ ಇದೆಯಲ್ಲ, ಅನ್ನ ಹಾಕಿದಕ್ಕೆ ಶ್ರೇಷ್ಠತೆ ಸಿಗುತ್ತೆ ತಿಳ್ಕೊಳ್ಳಿ. ಹಣ ಕೊಟ್ಟಿದ್ರು ಯಾರು ಅಷ್ಟು ಶ್ರೇಷ್ಠ ಅಂತ ತಿಳ್ಕೊಳಲ್ಲ. ಅನ್ನ ಹಾಕಿದ್ರು ಅವ್ರ ಮನೇಲಿ ಆ ತಾಯಿ ಅನ್ನ ಹಾಕಿದ್ರು ಅಂತ ಹೇಳಿದಾಗ ಬಸವರಾಜ ಹೆಗಡೆ ಅವ್ರ ಬಗ್ಗೆ ಬಹಳ ಅಭಿಮಾನ ಬಂತು. ಒಂದು ಸಣ್ಣ ವಿಷಯ ಸಾಕು, ಅದು ಸಣ್ಣದು ಅಂತ ಅನ್ಸ್ಬೋದು ನಮ್ಗೆ ಗುಣ, ಆದ್ರೆ ಅದು ಸಮಾಜದಲ್ಲಿ ಅಂತ ಗೌರವವನ್ನ, ಅಂತ ಗುಣಗಳನ್ನ ಗೌರವಿಸುವ ಸಮಾಜಕ್ಕೆ ಅದು ದೊಡ್ಡದಾಗಿ ಕಾಣುತ್ತೆ. ಹಾಗೆ ನಮ್ಮ ಹೆಗಡೆಯವರು ಒಬ್ಬ ಹಿರಿಯ ಛಾಯಾಗ್ರಾಹಕರಾಗಿ ಎಲ್ಲ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಅನೇಕರಿಗೆ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನಮ್ಮ ವೇಣು ಇರ್ಬೋದು, ಇನ್ನು ಅನೇಕರು ನೋಡಿದಾಗ ಓ ಇಂಥವ್ರು ಇಂಥವರಿಂದಲೇ ಪ್ರೇರಣೆಗೊಂಡು ತಮ್ಮ ದಿನನಿತ್ಯದ ಕಾಯಕವನ್ನು ಇದಕ್ಕೆ ತೊಡಗಿಸಿಕೊಂಡು ಮಾಧ್ಯಮ ಕ್ಷೇತ್ರಕ್ಕೆ ಒಂದು ಶಕ್ತಿನ ತುಂಬಿದ್ದಾರೆ. ಯಾಕೆಂದ್ರೆ ಒಂದು ಒಳ್ಳೆಯ ಛಾಯಾಚಿತ್ರ, ಒಂದು ಒಳ್ಳೆಯ ಛಾಯಾಚಿತ್ರ ಅದು ಕಾರ್ಯಕ್ರಮದಾಗಿರ್ಬೋದು, ಅಥವಾ ಒಂದು ಘಟನೆದಾಗಿರ್ಬೋದು, ಅಥವಾ ಒಬ್ಬ ವ್ಯಕ್ತಿದಾಗಿರ್ಬೋದು, ಒಂದು ಸಂಗತಿ ಆಗಿರ್ಬೋದು. ನಾನು ಬೇರೆ ಬೇರೆ ಪ್ರಕಾರಗಳು ಹೇಳ್ತೀನಿ. ಒಂದು ಛಾಯಾಚಿತ್ರ ಸರಿಸುಮಾರು ಒಂದು ಪೇಜ್ ಎರಡು ಪೇಜ್ ಬರೆಯೋದನ್ನ ರಿಫ್ಲೆಕ್ಟ್ ಮಾಡುತ್ತೆ ಮಿನಿಮಮ್. ಒಂದು ಒಳ್ಳೆಯ ಛಾಯಾಚಿತ್ರದಲ್ಲಿ ಓ, ಇದು ಈ ಘಟನೆ ಹೀಗೆ ಆಗಿರ್ಬೋದು, ಈ ರೀತಿನೇ ಇರ್ಬೋದು ಅಂತೇಳಿ ಊಹೆ ಮಾಡ್ಕೊಂಡು ವಾಸ್ತವನ ತಿಳ್ಕೊಳ್ಳಿಕ್ಕೆ ಒಬ್ಬ ಒಳ್ಳೆಯ ಛಾಯಾಚಿತ್ರಗ್ರಾಹಕರ, ಛಾಯಾಚಿತ್ರ ತೆಗೆಯುವರ ಅಥವಾ ಛಾಯಾಗ್ರಾಹಕರ ಅತ್ಯಂತ ಅಗತ್ಯತೆ ಇರುತ್ತೆ.
ಬೇಗವಾಗಿ ಫೋಟೋ ಶೂಟ್ ಮಾಡ್ಕೋಬೇಕು. ದಯಮಾಡಿ ಅವ್ರಿಗೆ ಅವಕಾಶ.